ಎಲ್ಲರಿಗೂ ನಮಸ್ಕಾರ. ಇಂದು ನಾವು 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಒಂದಾದ ಲೋಹಗಳು ಮತ್ತು ಅಲೋಹಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲಿಗೆ ನಾವು ಲೋಹಗಳ ಭೌತಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಲೋಹಗಳು ಕೊಠಡಿಯ ಉಷ್ಣತೆಯಲ್ಲಿ ಘನ ಸ್ಥಿತಿಯಲ್ಲಿರುತ್ತವೆ ಮತ್ತು ಕಠಿಣವಾಗಿರುತ್ತವೆ. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಲೋಹವಾಗಿದ್ದು ಇವು ಘನ ಸ್ಥಿತಿಯಲ್ಲಿದೆ ಮತ್ತು ಕಠಿಣವಾಗಿದೆ. ಲೋಹಗಳನ್ನು ತಂತಿಯ ರೂಪಗಳಲ್ಲಿ ಪಡೆಯಬಹುದು. ಉದಾಹರಣೆಗೆ ಚಿನ್ನ ಅತಿ ಹೆಚ್ಚಿನ ತನ್ಯತೆ ಹೊಂದಿರುವಂಥ ಒಂದು ಲೋಹ. 1 ಗ್ರಾಂ ಚಿನ್ನವನ್ನು 2 ಕಿಲೋಮೀಟರ್ ಉದ್ದದ ತಂತಿಯನ್ನಾಗಿ ಕೂಡ ಎಳೆಯಬಹುದು. ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿದೆ. ಉದಾಹರಣೆಗೆ ತಾಮ್ರ ಹೌದು, ಬೆಳ್ಳಿ ಹೌದು, ಕಬ್ಬಿಣ ಹೌದು, ಚಿನ್ನವು ಕೂಡ ಹೊಳಪಾದ ಮೇಲ್ಮೈಯನ್ನು ಹೊಂದಿವೆ. ಲೋಹಗಳನ್ನು ಹಾಳೆಯ ರೂಪದಲ್ಲಿ ಪಡೆಯಬಹುದು. ತಗಡನ್ನು ನಾವು ತಗಡು ಒಂದು ಲೋಹ, ಅದನ್ನು ಕೂಡ ನಾವು ಒಂದು ಹಾಳೆಯ ರೂಪದಲ್ಲಿ ಕೂಡ ಪಡಿತೇವೆ. ಲೋಹಗಳು ಉತ್ತಮ ಉಷ್ಣವಾಹಕ ಮತ್ತು ಹೆಚ್ಚಿನ ಕರಗುವ ಬಿಂದುಗಳನ್ನು ಕೂಡ ಲೋಹಗಳು ಹೊಂದಿವೆ. ಲೋಹಗಳು ವಿದ್ಯುತ್ನ ಉತ್ತಮ ವಾಹಕಗಳು. ಅಲೋಹಗಳ ಭೌತಗುಣಗಳ ಬಗ್ಗೆ ನಾವಿಂದು ನೋಡೋಣ. ಕೊಠಡಿಯ ಉಷ್ಣತೆಯಲ್ಲಿ ಘನ, ದ್ರವ, ಅನಿಲ ಸ್ಥಿತಿಯಲ್ಲಿ ಅಲೋಹಗಳು ಇರ್ತವೆ. ಅಲೋಹಗಳು ಯಾವುದೇ ಹೊಳಪನ್ನು ಹೊಂದಿಲ್ಲ. ಅಲೋಹಕ್ಕೆ ಯಾವುದೇ ರೀತಿಯಾದಂಥ ಹೊಳೆಯುವಂಥ ಒಂದು ಲಕ್ಷಣಗಳು ಕೂಡ ಕಂಡುಬರುವುದಿಲ್ಲ. ಉಷ್ಣದ ದುರ್ಬಲ ವಾಹಕಗಳು ಇವು. ಅಲೋಹಗಳು ವಿದ್ಯುತ್ನ ದುರ್ಬಲ ಅಥವಾ ಅವಾಹಕ. ಅವಾಹಕ ಅಂತಂದರೆ ವಿದ್ಯುತ್ ಕೂಡ ಹರಿಯುವುದಿಲ್ಲ ಇದರಲ್ಲಿ. ತನ್ಯತೆ ಮತ್ತು ಕುಟ್ಯತೆ ಗುಣವನ್ನು ಹೊಂದಿಲ್ಲ. ಶಾಬ್ದನ ಗುಣವನ್ನು ಕೂಡ ಇದು ಹೊಂದಿಲ್ಲ. ಈ ಅಲೋಹಗಳ ಅಪವಾದವನ್ನು ನೋಡೋಣ ಅಂದರೆ ಪಾದರಸ ದ್ರವರೂಪದ ಒಂದು ಲೋಹ, ಆದರೆ ಇದು ಅಲೋಹ. ಗ್ಯಾಲಿಯಂ ಮತ್ತು ಸೀಸಿಯಂ ಕಡಿಮೆ ಕರಗುವ ಬಿಂದುಗಳನ್ನು ಹೊಂದಿವೆ. ಅಯೋಡಿನ್ ಹೊಳಪುಳ್ಳ ಅಲೋಹ.
ಇಂಗಾಲದ ಬಹುರೂಪವಾದ ಗ್ರಾಫೈಟ್ ವಿದ್ಯುತ್ ವಾಹಕವಾಗಿದೆ. ಇದನ್ನು ಪೆನ್ಸಿಲ್ಗಳಲ್ಲಿ ಬಳಸ್ತಾರೆ ಗ್ರಾಫೈಟನ್ನು. ಇಂಗಾಲದ ಬಹುರೂಪವಾದ ವಜ್ರ ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಹಾಗೂ ಅತಿ ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುವನ್ನು ಹೊಂದಿದೆ. ಅಲೋಹಗಳಿಗೆ ಉದಾಹರಣೆ ಅಂತಂದರೆ ಕಾರ್ಬನ್, ಗಂಧಕ, ಅಯೋಡಿನ್, ಆಕ್ಸಿಜನ್, ಹೈಡ್ರೋಜನ್ ಇವೆಲ್ಲವೂ ಕೂಡ ಅಲೋಹಗಳಿಗೆ ಉದಾಹರಣೆ. ಲೋಹಗಳ ರಾಸಾಯನಿಕ ಗುಣಗಳ ಬಗ್ಗೆ ನಾವು ನೋಡೋಣ. ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗ್ತದೆ ಅಂತ ನಾವು ಮೊದಲಿಗೆ ನೋಡೋಣ. ಲೋಹ plus oxygen that gives rise to ಲೋಹದ ಆಕ್ಸೈಡ್. ತಾಮ್ರವನ್ನು ಗಾಳಿಯಲ್ಲಿ ಕಾಯಿಸಿದಾಗ ಆಕ್ಸಿಜನ್ ಜೊತೆ ಸೇರಿ ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಆಗುತ್ತದೆ. ಸಮೀಕರಣನ ನೋಡೋಣ ನಾವೀಗ. 2Cu plus O2 that gives rise to 2CuO, ಅಂದರೆ ಕಾಪರ್ ಆಕ್ಸೈಡ್. ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಆಕ್ಸೈಡನ್ನು ಉಂಟು ಮಾಡುತ್ತದೆ. ಅದೇ ರೀತಿ 4Ai aluminium plus 3O2 oxygen that gives rise to 2Al2O3 aluminium oxide. Ionic ಸಂಯುಕ್ತಗಳ ಗುಣಗಳನ್ನು ನೋಡೋಣ. ಭೌತಸ್ಥಿತಿ, ಕರಗುವ ಬಿಂದು, ವಿಲೀನತೆ, ವಿದ್ಯುದ್ವಾಹಕತೆ ಬಗ್ಗೆ ನಾವು ಒಂದೊಂದಾಗಿ ಅಭ್ಯಾಸ ಮಾಡೋಣ. ಅಯಾನಿಕ್ ಸಂಯುಕ್ತಗಳ ಗುಣಗಳು. ಭೌತಸ್ಥಿತಿ. ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದು ಧನ ಮತ್ತು ಋಣ ಅಯಾನುಗಳ ನಡುವೆ ಇರುವ ಪ್ರಬಲ ಆಕರ್ಷಣ ಬಲದಿಂದಾಗಿ ಸ್ವಲ್ಪ ಮಟ್ಟಿಗೆ ಕಠಿಣವಾಗಿರುತ್ತದೆ. ಈ ಸಂಯುಕ್ತಗಳು ಸಾಮಾನ್ಯವಾಗಿ ಬಿದುರವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿಯಾಗುತ್ತದೆ. ಕರಗುವ ಮತ್ತು ಕುದಿಯುವ ಬಿಂದು. ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿದೆ, ಏಕೆಂದರೆ ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗುತ್ತದೆ. ವಿಲೀನತೆ. ಅಯಾನಿಕ್ ಸಂಯುಕ್ತಗಳು ಸಾಮಾನ್ಯವಾಗಿ ನೀರಿನಲ್ಲಿ ವಿಲೀನವಾಗುತ್ತದೆ ಮತ್ತು ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ ಇತ್ಯಾದಿಗಳಲ್ಲಿ ವಿಲೀನಗೊಳ್ಳುವುದಿಲ್ಲ. ವಿದ್ಯುದ್ವಾಹಕತೆ. ಅಯಾನಿಕ್ ಸಂಯುಕ್ತದ ಜಲೀಲ ದ್ರಾವಣವು ಅಯಾನುಗಳನ್ನು ಹೊಂದಿದ್ದು ದ್ರಾವಣದ ಮೂಲಕ ವಿದ್ಯುತ್ ಹಾಯಿಸಿದಾಗ ಅವು ವಿರುದ್ಧ ವಿದ್ಯುದ್ವಾರಗಳ ಕಡೆ ಚಲಿಸುತ್ತದೆ. ಘನಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುವುದಿಲ್ಲ, ಏಕೆಂದರೆ ಘನವಸ್ತುಗಳ ಕಠಿಣ ರಚನೆಯಿಂದಾಗಿ ಅಯಾನುಗಳ ಚಲನೆ ಸಾಧ್ಯವಿಲ್ಲ.
ಆದರೆ ದ್ರವಿಸಿದ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆ. ಇದು ದ್ರವಿಸಿದ ಸ್ಥಿತಿಯಲ್ಲಿ ಸಾಧ್ಯವಾಗಲು ಕಾರಣವೇನೆಂದರೆ ವಿದ್ಯುದಾಂಶ ಪೂರಿತ ವಿರುದ್ಧ ಅಯಾನುಗಳ ನಡುವೆ ಆಕರ್ಷಣಾ ಬಲಗಳು ಉಷ್ಣತೆಗೆ ತಡೆಯುತ್ತವೆ. ಹಾಗಾಗಿ ಅಯಾನುಗಳು ಸ್ವತಂತ್ರವಾಗಿ ಚಲಿಸುತ್ತವೆ ಮತ್ತು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಅದಿರುಗಳ ಪುಷ್ಟೀಕರಣ. ಅದರಲ್ಲಿ ಮಡ್ಡಿ ಅಂತಂದರೆ ಸಾಮಾನ್ಯವಾಗಿ ಭೂಮಿಯಿಂದ ಗಣಿಗಾರಿಕೆ ಮಾಡಿದ ಅದಿರುಗಳು ಮಣ್ಣು, ಮರಳು ಇತ್ಯಾದಿಯಂತಹ ಹೆಚ್ಚಿನ ಪ್ರಮಾಣದಲ್ಲಿ ಕಲುಷಿತಗೊಂಡಿರುತ್ತದೆ. ಅಂಥದ್ದನ್ನು ನಾವು ಮಡ್ಡಿ ಅಂತ ಕರಿತೇವೆ. ಈಗ ಒಂದು ಭೂಮಿಯಲ್ಲಿ ಗಣಿಗಾರಿಕೆ ಮಾಡ್ತೀವಿ ಅಂತಂದರೆ ಅಲ್ಲಿ ಮಣ್ಣು, ಮರಳು ಇತ್ಯಾದಿ ಎಲ್ಲವೂ ಕೂಡ ಕಲುಷಿತಗೊಂಡಿರುತ್ತವೆ. ಅದನ್ನು ನಾವು ಮಡ್ಡಿ ಅಂತ ಹೇಳ್ತೇವೆ. ಕ್ರಿಯಾಶೀಲತೆಯ ಸರಣಿಯಲ್ಲಿ ಕೆಳಗಿರುವ ಲೋಹಗಳನ್ನು ಉದ್ಧರಿಸುವುದು. ಕ್ರಿಯಾಶೀಲತೆ ಸರಣಿಯಲ್ಲಿ ಲೋಹಗಳು ಅತೀ ಕಡಿಮೆ ಕ್ರಿಯಾಶೀಲತೆ ಹೊಂದಿದೆ. ಉದಾಹರಣೆಗೆ ಸಿನ್ನಾಬಾರ್ ಅಂದರೆ ಪಾದರಸ, ಇದು ಒಂದು ಅದಿರಾಗಿದ್ದು ಇದನ್ನು ಗಾಳಿಯಲ್ಲಿ ಕಾಯಿಸಿದಾಗ ಮೊದಲು ಪಾದರಸದ ಆಕ್ಸೈಡ್ ಆಗಿ ಪರಿವರ್ತನೆಯಾಗುತ್ತದೆ. ಪಾದರಸದ ಆಕ್ಸೈಡನ್ನು ಮತ್ತಷ್ಟು ಕಾಯಿಸಿದಾಗ ಪಾದರಸವಾಗುತ್ತದೆ. 2HgS ಇದು ಒಂದು ಸಾಲಿಡ್ ಆಗಿದ್ದು plus 3O2 will gives rise to 2HgO plus 2S2O ಅಂದರೆ ಪಾದರಸದ ಆಕ್ಸೈಡ್ ಆಗುತ್ತೆ. ಪಾದರಸದ ಆಕ್ಸೈಡನ್ನು ಪುನಃ ಕಾಯಿಸಿದಾಗ 2HgO will gives rise to 2Hg plus O2. ಪ್ರಕೃತಿಯಲ್ಲಿ Cu2S ಅಂದರೆ ಕೊಪ್ಪರ್ ದೊರೆಯುವ ತಾಮ್ರವನ್ನು ಅದರ ಅದುರಿನಿಂದ ಪಡೆಯಬೇಕಾದರೆ ಅದನ್ನು ಗಾಳಿಯಲ್ಲಿ ಕಾಯಿಸಬೇಕು. 2 Cu2S plus 3O2 will gives rise to 2 Cu2O plus 2S2O. Again 2 Cu2O plus Cu2S will gives rise to 6 Cu solid plus SO2. ಕ್ರಿಯಾಶೀಲತೆಯ ಸರಣಿಯಲ್ಲಿ ಮಧ್ಯದ ಲೋಹಗಳನ್ನು ಉದ್ಧರಿಸುವುದು. ಸಲ್ಫೈಡ್ ಅದುರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸಬೇಕು. ಈ ವಿಧಾನವನ್ನು ಹುರಿಯುವಿಕೆ ಎನ್ನುವರು. 2 ZnS plus 3O2 will gives rise to 2 ZnO plus 2 SO2. Carbonate ಅದಿರನ್ನು oxide ಆಗಿ ಪರಿವರ್ತಿಸಬೇಕಾದರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸಬೇಕು. ಈ ವಿಧಾನವನ್ನು ಕಾಸುವಿಕೆ ಎನ್ನುವರು. 2 ZnCO3 gives rise to ZnO plus CO2.
ಕ್ರಿಯಾಶೀಲತೆಯ ಸರಣಿಯಲ್ಲಿ ಮಧ್ಯದ ಲೋಹಗಳನ್ನು ಉದ್ಧರಿಸುವುದು. ಸಲ್ಫೈಡ್ ಮತ್ತು ಕಾರ್ಬೋನೇಟ್ಗಳಿಂದ ಲೋಹಗಳನ್ನು ಉದ್ಧರಿಸುವುದಕ್ಕಿಂತ ಆಕ್ಸೈಡ್ಗಳಿಂದ ಉದ್ಧರಿಸುವುದು ಸುಲಭ. ಆದ್ದರಿಂದ ಅಪಕರ್ಷಿಸುವ ಮೊದಲು ಲೋಹದ ಸಲ್ಫೈಡ್ ಮತ್ತು ಕಾರ್ಬೋನೇಟ್ಗಳನ್ನು ಲೋಹೀಯ ಆಕ್ಸೈಡ್ಗಳಾಗಿ ಪರಿವರ್ತಿಸಬೇಕು. Thank you.